ನಮಸ್ತೆ ಸ್ನೇಹಿತರೆ ಎಲ್ರಿಗೂ. ತುಂಬ ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮತ್ತೆ. ಸ್ವಲ್ಪ ಗ್ಯಾಪ್ ಆಗಿತ್ತು, ಕ್ಷಮಿಸಿ. ಇನ್ಮೇಲೆ ಕನ್ಸಿಸ್ಟೆನ್ಸಿ ಕಾಪಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ನೋಡೋಣ, ಕೈಲಾದರೆ ಮಾಡ್ತೀನಿ. ನೋಡಿ ಸ್ಟೇಡಿಯಂನ ಪೂರ್ಣ ಚಿತ್ರ. ಈ Tumkur ಅಂತ ಏನಿದೆ ಇದರಲ್ಲಿ, ಈ ಇಲ್ಲೇನು ಕಾಣ್ತಾ ಇದ್ದಾರೆ ಇಲ್ಲಿ, ಇದರಲ್ಲಿ ನಾನು ಒಬ್ಬ ಇದ್ದೀನಿ. ಇಷ್ಟರದಲ್ಲಿ ನಾನು ಎಲ್ಲೋ ಒಬ್ಬ ಇದ್ದೆ. ಇದನ್ನು ನಾನು ಫಸ್ಟ್ ಇಯರ್ ಇದ್ದಾಗ ಈ ವರ್ಲ್ಡ್ ರೆಕಾರ್ಡನ್ನು ಮಾಡಿದಂಥದ್ದು. ಇದೆಲ್ಲ ಈ ಇದೇನು ಅಕ್ಷರ ಕಾಣ್ತಾ ಇದೆ, ಇದನ್ನೆಲ್ಲ ವಾಟರ್ ಬಾಟಲಲ್ಲಿ ಬರೆದಿರುವಂಥದ್ದು, ವೇಸ್ಟ್ ವಾಟರ್ ಬಾಟಲಲ್ಲಿ. ಇವತ್ತಿನ ವಿಶೇಷ ಏನು ಅಂತ ಕೇಳೋದಾದರೆ, ಒಂದು ಕಡೆ ಕುಸ್ತಿ ಪಂದ್ಯಾವಳಿಗಳು ನಡೀತಾ ಇದೆ, ಯೂನಿವರ್ಸಿಟಿ ಲೆವೆಲ್ sports. ಇನ್ನೊಂದು ಕಡೆ ಕನ್ನಡ ರಾಜ್ಯೋತ್ಸವಕ್ಕೆ ಎಲ್ಲ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದಾರೆ. ನೋಡಿ, ಮಹಿಳೆಯರ ವಿಭಾಗದ ಕುಸ್ತಿ ನಡೀತಾ ಇದೆ. ಆಲ್ರೆಡಿ ಫೈನಲ್ ಆಗೋಯ್ತು ಅನ್ಸುತ್ತೆ. ಸುಡುವಂತಹ ರಣ ಬಿಸಿಲಲ್ಲೂ ಕೂಡ ಹುಡುಗರು ತುಂಬ ಆಕ್ಟಿವ್ ಆಗಿ ಆಟ ಆಡ್ತಾ ಇದ್ದಾರೆ ನೋಡಿ ಅಲ್ಲಿ. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕನ್ನಡ ಹಾಡಿಗೆ ನೃತ್ಯ ಮಾಡ್ತಾ ಇದ್ದಾರೆ ನೋಡಿ. ಅದೆಲ್ಲ ಬಿಡಿ, ಬನ್ನಿ ಮೇಯ್ನ್ ಮ್ಯಾಟ್ರಿಗೆ ಬರೋಣ. ನೋಡಿ, ನನ್ನ ಫ್ರೆಂಡ್ ಈಗ ಮ್ಯಾಟಿಗೆ ಕೈ ಮುಗಿದ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದಾನೆ. Tumkur ಇನ ಯಾವುದೇ ಕುಸ್ತಿ ಪಂದ್ಯಾವಳಿಗಳು ನಡೆದರೂ ನಮ್ಮ ಗುರುಗಳೇ ನಮಗೆ ಕೋಚ್ ಮಾಡುವಂಥದ್ದು. ನೋಡಿ, ಫಸ್ಟ್ ಮ್ಯಾಚು ನಮ್ಮ ಬಸವಂದು. ರೆಡ್ ಪಟ್ಟಿಲಿರುವಂತಹ ಬಸವರಾಜು ಯಾವಾಗಲೂ ಪ್ರಾಕ್ಟೀಸ್ ಮಾಡಿರುವಂಥವನು. ನೋಡಿ, ಅವನಿಗೆ ಯಾವ ಥರ ಇದು ಮಾಡ್ತಾ ಇದ್ದಾನೆ, ಭಯವನ್ನು ಬೀಳಿಸ್ತಾ ಇದ್ದಾನೆ. ಅವ್ನಿಗೆ ಆಡಕ್ಕೆ ಬರ್ತಾ ಇಲ್ಲ, ಹೊಸಬ ಅನ್ಸುತ್ತೆ. ನೋಡಿ, ಅಣ್ಣ ಹೇಳ್ತಾ ಇದ್ದಾರೆ ಅವನಿಗೆ, ಆ ಥರ ಮಾಡು ಈ ಥರ ಮಾಡು ಅಂತ. ಕೈ ಆಕ್ಷನ್ನೇ ಮಾಡ್ತಾ ಇಲ್ಲ ನೋಡಿ. ಅದು ಮೊದಲೇ ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಯಾವ ಥರ ಆಡಬೇಕು ಅಂತ. ಮತ್ತು ಆಡೋಕ್ಕೆ ಬರದೇ ಇರುವಂಥವ್ರು ಹೊಸಬರು ಒಂದು ಸ್ವಲ್ಪ ನೋಡಿಕೊಂಡು ಆಡಿ ಅಂತ ಹೇಳಿರ್ತಾರೆ. ನೋಡಿ ಮ್ಯಾಚ್ನ.
ಮೊದಲೇ ಪಂದ್ಯದಲ್ಲಿ ನಮ್ಮ ಬಸವ ಗೆದ್ದಾಯ್ತು. ಏನಪ್ಪ ಹಿಂಗೆ ಅಂತಂದರೆ, ಅವನ ಬೆನ್ನನ್ನು ನೆಲಕ್ಕೆ ಟಚ್ ಮಾಡಿ ಮೂರು ಸೆಕೆಂಡ್ ಅಥವಾ ಐದು ಸೆಕೆಂಡ್ ಹೋಲ್ಡ್ ಮಾಡಿಸ್ಬೇಕಿತ್ತು. ಮಾಡ್ದ, ವಿನ್ ಆದ. ನೀವು ನೋಡ್ತೀರಾ ಈ ಮ್ಯಾಚು ನಮ್ಮ ಗರಡಿ ಮನೆ ಹುಡುಗಂದು, ಶಶಿ ಅಂತ ಇವನ ಹೆಸರು, ರೆಡ್ ಪಟ್ಟಿಯಲ್ಲಿ ಇರುವಂಥವನು. ನೋಡ್ತಾ ಇರ್ಬೋದು, ಇದು ಮೂರು ವರ್ಷದ ಹಳೆ ಹುಲಿ. ಇದು ಸದ್ಯಕ್ಕೆ ಪ್ರಾಕ್ಟೀಸನ್ನು ಬಿಟ್ಟಿದ್ದ ಒಂದು ಸ್ವಲ್ಪ ದಿನ. ನೋಡಿ ಯಾವ ಥರ ಸುಸ್ತಾಗ್ತಾ ಇದ್ದಾನೆ, ಲಾಸ್ಟಲ್ಲಿ ಗೊತ್ತಾಗುತ್ತೆ ನೋಡಿ. ನೋಡಿ, ಇದು ನನ್ನ ಮೊದಲನೇ ಮ್ಯಾಚ್ ನೋಡಿ. ಅವನಿಗೂ ಆಡೋಕ್ಕೆ ಬರ್ತಾ ಇಲ್ಲ, ನಾನು ರಾಂಗ್ ಸ್ಟೆಪ್ ಇಟ್ಬಿಟ್ಟಿದ್ದೀನಿ. ನನಗೆ ಗೊತ್ತೇ ಆಗ್ತಿಲ್ಲ ಫಸ್ಟ್ ಮ್ಯಾಚ್ ಯಾವ ಥರ ಆಡ್ತಾ ಇದ್ದೀನಿ ಅಂತ. ಫುಲ್ ಗಾಬರಿ. ನೋಡಿ ಅಣ್ಣ ಎಳ್ದು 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 ಹಾಕ್ತವನೆ ಕುತ್ತಿಗೆ ಹಿಡ್ಕೊಂಡು. ಅದಕ್ಕೆ ಹೇಳ್ತವ್ರೆ ಕುತ್ತಿಗೆ ಹಿಡಿಬೇಡ ಅಂತ. ರೋಲ್ ಹೊಡಿಯೋಕೆ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೆ, ಅಷ್ಟರೊಳಗೆ ಲೇಟ್ ಆಯಿತು ಅಂತ ಎಬ್ಸಿ ಮತ್ತೆ ಸ್ಟಾರ್ಟ್ ಮಾಡಿಸಿದ್ರು ನೋಡಿ.
ನೀನ ವಿಜಯ್ ಒಂದ್ ಯಾವ ಇವೆಲ್ಲ ಇಲ್ಲ ನಿಂಗೆ ಮಾತಾ ಕೆಲವರು ಹಿಂಗ್ ಇಟ್ಬಿಡ್ತಾರೆ, ಹಿಂಗ್ ಇಟ್ಬಿಡ್ತಾರೆ.
ವಿಡಿಯೋ ಹೋದ ಕಾಲಿಗೆ ಹಿಂಗಿರುತ್ತೆ. ಖಾಲಿ ಬಂದಾಗ ಎರಡ್ ಲೆಕ್ಕ ಎತ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಸ್ಟ್ರೆಂತ್ ಆಗಿದ್ರೆ ಮಾತ್ರ ಎರಡು ಕಾಲು ಎತ್ಕೊಬೇಕಾರದು. ನೀವು ಯಾರು ಸ್ಟ್ರೆಂತ್ ಇದ್ದೀರಾ ನೀವು ಎತ್ಕೊಳಕ್ಕೆ?
ಕಟ್ ಮಾಡಿ.
ಇನ್ಮೇಲೆ ಏನೇ ಕೆಲಸ ಇದ್ರು ಏನಿದ್ರು ಸುಮ್ಮನೆ ಒಂದು ಅರ್ಧ ಗಂಟೆ ಆದ್ರೂ ಆಡ್ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು ದಿನಕ್ಕೆ, ಅಲ್ವೇನಾ?
ಹಾಂ,
ಹೌದು.
ಬರೀ ಬಾಯಲ್ಲಿ ಬಂದರೆ ಸಾಲದು ಇದು ಮಾತು, ಮನಸ್ಸಿನಿಂದ ಬರಬೇಕು.
ದಿನ ಪ್ರಾಕ್ಟೀಸ್ ಮಾಡ್ಬೇಕು. ನೀನು ಹಾಕೋ, ನೀನು ನಿಂಗೆ ಐತೆ ನಿನಗೆ.
ಇವಾಗ ನನಗೂ ನಿನಗೂ ಮ್ಯಾಚ್ ಗಿದ್ರೆ ಹೆಂಗ್ ಮ್ಯಾಚ್ ಬಿದ್ದರೆ ನೀನೇ ಗೆಲ್ಲೋದು, ಏನು ಹೇಳ್ತೀಯಾ ಈ ಮಾತಿಗೆ?
ಏನಪ್ಪ, ನೀನು ನೋಡಿದ್ರು ಹೊಡಿಬೋದಲ್ವಾ?
ಅಯ್ಯೋ, ನಿಮ್ಗಿನ ದೊಡ್ಡ ಪಂಟ್ರ ಅಲ್ಲವಲ್ಲ ಸರ್ ನಾವು. ದೋಸ್ತ ಎಷ್ಟು ವರ್ಷ ಆಯ್ತು ದೋಸ್ತ ಇವನ್ ಬಂದು
ನಾನೇ
ಅವ್ನ ಬೈಲ ಕೇಳಪ್ಪ.
ಗರಡಿ ಮನೆಗೆ? ನಿಂಗೆ ಗರಡಿ ಮನೆಗೆ ಬಂದು ಎಷ್ಟು ವರ್ಷ ಆಯ್ತು ಶಶಿ?
ಮೂರು ವರ್ಷ ಆಯ್ತು.
ನೋಡು, ಮೂರು ವರ್ಷ ಎಲ್ಲಿ ಬರೀ ಬಿಟ್ ಎರಡು ತಿಂಗಳಾಗಿ ಒಂದು ವರ್ಷ ಗ್ಯಾಪ್ ಆಯಿತು. ಸ್ಟಾರ್ಟಿಂಗಲ್ಲಿ ಬಂದೆ ಅಷ್ಟೇ, ಇಲ್ಲಿ ಬಂದೆ ಮತ್ತೆ. ಏಯ್, ನಾನೆಲ್ಲ ನೋಡಿದ್ದೀನ ಗರಡಿ ಮನೇಲಿ ನೀನು?
ಲೋ, ಇಲ್ಲಿ ತಿಳ್ಕೊಳೋ ಲೇ, ಇಲ್ಲಿ ನೋಡೋ, ಇಲ್ಲಿ
ಹಾಂ
ನೀವು ಎನ್ ಸಿ ಸಿ ಅಲ್ವಾ, ಡೈಲಿ
ಪ್ರಾಕ್ಟೀಸ್ ಮಾಡಿರೋ ಜೊತೆ ಆಡ್ಬೋದು.
ಹಾಂ
ಪ್ರಾಕ್ಟೀಸ್ ಮಾಡಲ್ಲ ನೋಡು, ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ ನೋಡು, ಅವನ ಜೊತೆ ಆಡಕ್ಕಾಗಲ್ಲ ಕುಸ್ತಿನ.
ನನ್ನ ಮೇಲೆ ಆಣೆ ಇಟ್ಟೇಳು.
ಸ್ನೇಹಿತರೆ, ಅಲ್ಲಿ ಗೆದ್ದಂಥವ್ರಿಗೆ ಎಲ್ಲ ಮೆಡಲ್ಲು ಮತ್ತೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಸಾಧನೆ ತೋರಿದ ನಿಮಗೆಲ್ಲ. ನೋಡ್ರಪ್ಪ, ನೋಡ್ರಿ ನಮ್ಮ ಶಶಿನ ಒಂದ್ ಸ್ವಲ್ಪ. ಶಶಿ ಈ ಕಡೆ ತಿರುಗು. ಶಶಿ ಒಟ್ನಾಗ ಫುಲ್ ತಯಾರಿ ನಡೆಸ್ತಾ ಇದೀಯಪ್ಪ, ಒಟ್ನಾಗ ಗೆದ್ದು ಬಿಡ್ಬೇಕು. ಏಯ್ ಹಂಗಲ್ಲ, ತಾಂಬರ ಇಲ್ಲಿ ಇದು ಹೋಗಲಿ, ಈ ಮುದ್ದು ಉಂಡ್ ಮನಿಕೆ ಹೋಗ.
ಇಲ್ಲ ಇಲ್ಲ ಇಲ್ಲಿ ಎರಡು ಇನ್ನು ಎರಡು ಮೂರು ಸತಿ ಮೂರು.
ಆ ನಿನ್ನೆ ತೆಗ್ದೈಸಿತ್ತ ನಾನು. ಓ ನಂದು ನಿಂತ್ಕೊತ್ ಬಿಡ. ಬಸವ, ಪ್ರಾಕ್ಟೀಸಲ್ಲಿ ಹೆಂಗೆ ಕಡ್ದಾಡು ಬಡ್ದಾಡು ಏನು ಅನ್ಸಲ್ಲ, ಅದೇ ಕಾಂಪಿಟೇಷನ್ ಅಂತ ಬಂದಾಗ ಏನ್ ಹಾಕತ್ತೋ ಏನೋ ಕಣ. ನೀನ್ ಯಾವುದೇ ಒಂದು ಇದು sports ತಗೋ, ರನ್ನಿಂಗ್ ಹೋಗಿರ್ತೀವಿ ಅನ್ಕೋ, ಅಲ್ಲೂ ಹಂಗೆ ಇನ್ನೇನ್ ಬಿಡ್ತಾರೆ ಅಂಬೋದ್ರೊಳಗೆ ಜೀವ ಬಾಯಿಗೆ ಬಂದ್ಬಿಡ್ತದೆ. ಸ್ನೇಹಿತರೆ, ಅಂತೂ ಇಂತೂ ಒಂದು ಮ್ಯಾಚು ವಿನ್ ಆದೆ, ಇನ್ನೊಂದು ಮ್ಯಾಚು ಬೈ ಸಿಕ್ಕಿದೆ. ಅದು ನಮ್ಮ ಗರಡಿ ಮನೆ ಹುಡುಗನ ಮೇಲೇ ಸಿಕ್ಕಿರೋವಂಥದ್ದು. ಹೋದ ವರ್ಷ ಆಡೋಕ್ಕಾಗಿರಲಿಲ್ಲ. ಆ ವಿಡಿಯೋ ಕೂಡ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಬೇಕಾದರೆ ಹೋಗಿ ನೋಡಿ, ಪಿನ್ ಮಾಡಿರ್ತೀನಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಈಗ ಫೈನಲಿಸ್ಟ್ ಕಂಟೆಸ್ಟೆಂಟ್ ಆಗಿ ನಾನು ಕೂಡ ಆಯ್ಕೆ ಆಗಿದ್ದೀನಿ. ಈಗ ಫಸ್ಟು ಪ್ಲೇಸ್ ಆಗುತ್ತೆ, ಇಲ್ಲಾಂದರೆ ಸೆಕೆಂಡ್ ಪ್ಲೇಸ್ ಆಗುತ್ತೆ. ಆ ವಿಡಿಯೋ ಹಾಕಿರ್ತೀನಿ, ದಯವಿಟ್ಟು ಎಲ್ಲರೂ ಪೂರ್ತಿಯಾಗಿ ನೋಡಿ. ನಮ್ಮ ಹುಡುಗನೆಲ್ಲ ಹೆಂಗೆ ರೆಡಿ ಮಾಡ್ತಾವ್ರೆ, ಅವ್ರಲ್ಲಿರೋ ಮೂವರು ಗರಡಿ ಗರಡಿ ಮನೆ ಹುಡುಗರೆ. ಅಲ್ಲಿ ನಮ್ಮ ಅಣ್ಣಂಗೆ ನಮಸ್ತೆ ಮಾಡ್ಕೊಂಡು ಹೋದ.
ಬಸವಣ್ಣ ನೋಡ್ಕೊಂಡು.
ಕೈ ಕಾಲು ಸುಮ್ಮನೆ.
ಬಸವಣ್ಣ ಇಡಿ ಇಡಿ ಇಡಿ, ಹೊಡಿ ಹೊಡಿ, ಇಡಿ ಇಡಿ, ಹಂಗೆ ಇಡಿ. ಬಸವಣ್ಣ ಬಿಡ್ಬೇಡ, ಇಡಿ, ಹೋಲ್ಡ್ ಮಾಡು, ಹೋಲ್ಡ್ ಮಾಡೋಣ, ಹೋಲ್ಡ್ ಮಾಡೋಣ ಬಸವಣ್ಣ, ಹೋಲ್ಡ್ ಮಾಡು, ಹಂಗೆ ಹೋಲ್ಡ್ ಮಾಡು.
ಬಿಡ್ಲಾ ಬಿಡ್ಲಾ ಬಿಡ್ಲಾ, ಮಾಡ್ತಾರೆ ಬಿಡ. ನಾ ಅಷ್ಟೇ ಅಷ್ಟೇ. ಅಲ್ಲಿ ಅಲ್ಲಿ
ನೋಡಿ, ನೀವು ನೋಡ್ತಾ ಇರುವಂಥದ್ದು ಅರವತ್ತೈದು ಕೆ ಜಿ ವಿಭಾಗದ ಫೈನಲ್ ಮ್ಯಾಚ್.
ಶಶಣ ಆಡಿ
ಫಸ್ಟ್ ಮತ್ತು ಸೆಕೆಂಡ್ ಪ್ಲೇಸ್ಗೆ ಕಿತ್ತಾಡ್ತಾ ಇದ್ವಿ.
ಹೇಳಲಿ, ಅಷ್ಟೇ ಅಷ್ಟೇ ಆಡ್ರಿ.
ವಿಡಿಯೋ ಮಾಡೋಣ.
ಇವನೊಬ್ಬ ಇವನು ಒಂದು ಫೋನ್ ಇಟ್ಕೊಳಕ್ಕಾಗಲ್ಲ ಇವನ ಕೈಲಿ.
ಶಿಷ್ಯಣ್ಣ ಲೆಗ್ಗಿಗೆ ನುಗ್ಗು, ಲೆಗ್ಗಟಕ್ ಹೋಗು, ಲೆಗ್ಗಟಕ್ ಹೋಗು,
ಅಷ್ಟೇ ಕಾಲಿಡೀರಿ.
ಇದಾದ ನಂತರ ನೂರ ಇಪ್ಪತ್ತೈದು ಕೆಜಿ ವಿಭಾಗದ ಕುಸ್ತಿಪಟುಗಳು ಸಿದ್ಧರಾಗಿರಬೇಕು.
ಲೆಗ್ಗಟಕ್ ಹೋಗು, ಬಗ್ಲಿಗೆ ಹೋಗೋಣ ಹಂಗೆ, ಗ್ಯಾಪ್ ಕೊಟ್ಟ ಬಗ್ಲಿಗೆ ಹೋಗು.
ಹಲೋ, ಯಾರು
ಹಾ ಕೈ ಕಿತ್ತಾಕು, ಕೈ ಕಿತ್ತಾಕು, ಲೆಗ್ಗಟಕ್ ಹೋಗೋಣ.
ಯಾರು ನೀವು?
ಶಿಷ್ಯಣ್ಣ ಲೆಗ್ಗಟಕ್ ಹೋಗು,
ಯಾರು ಯಾರೋ ಅಪ್ಪಿ, ಒಂಚೂರು ಬ್ಯುಸಿಲಿದ್ದೀನಿ, ಮಾಡ್ತೀನಿ.
ಶಿಷ್ಯಣ್ಣ ಲೆಗ್ಗಟಕ್ ಹೋಗು.
ಹೌದಾ, ಸರಿ ಅಪ್ಪಿ, ಒಂಚೂರು ಬ್ಯುಸಿಯಲ್ಲಿದ್ದೀನಿ, ಮಾಡ್ತೀನಿ ಒಂದು ಸ್ವಲ್ಪ ಹೊತ್ತು.
ಅಮ್ಕೋ ಅಮ್ಕೋ, ತಲೆ ಅಮ್ಕೋ, ತಲೆ ಅಮ್ಕೋ, ತಲೆ ಅಮ್ಕೋ, ಸೊಂಟಕ್ಕೆ ಹೋಗು. ರೋಲ್ ಹೊಡಿ, ರೋಲ್ ಹೊಡಿ, ರೋಲ್ ಹೊಡಿ ಅಣ್ಣ, ರೋಲ್ ಹೊಡಿ.
ರೋಲ್ ಹೊಡೀರಿ ಹೊಡೀರಿ, ಟೈಟ್ ಮಾಡ್ರಿ,
ಒಂದ್ ಕೈ ಮೇಲ್ಗಡೆಗೆ ಎತ್ತವ್ ನೋಡು.
ಟೈಟ್ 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 ಟೈಟ್,
ಹಾ ಹೊಡಿ ಹೊಡಿ, ಹಾ ಇಡಿ ಇಡಿ, ಹೋಲ್ಡ್ ಮಾಡು.
ಅಷ್ಟೇ. ಹಾಂ ಹಿಡೀರಿ ಹಿಡೀರಿ,
ಶಿಷ್ಯಣ್ಣ ರೋಲ್ ಹೊಡಿ, ಈಗ ರೋಲ್ ಹೊಡಿ ಅಣ್ಣ, ಟೈಟ್ ಮಾಡಿ ರೋಲ್ ಹೊಡಿ ಅಣ್ಣ.
ಟೈಟ್ ಮಾಡ್ರಿ ಶಿಶಣ್ಣ.
ಒಂದ್ ಸೈಡ್ ಕೂತ್ಕೋ ಫಸ್ಟು.
ರೋಲ್ ಹೊಡಿಯೋಕೆ ಅವ್ರು ಹಂಗೆ ಕೂರ್ತಿಲ್ಲ. ಇವನೇ ಅಣ್ಣ ದಾರಾ ಸಿಂಗು, ದಾರಾ ಸಿಂಗ್ ಅಂದವ್ರ
ಏನ್
ಅಭಿಯಣ್ಣ ಹೇಳ್ತಿದ್ರಲ್ಲ ದಾರಾ ಸಿಂಗು.
ತಲೆ ಎತ್ಕಣ ಶಿಷ್ಯಣ್ಣ, ಆಚೆಗೆ ಹೋಗ್ಬೇಡ, ಆಡಾಡು, ದಮ್ ಬಂದವ್ರು ಆಡೋಣ.
ದಮ್ಮಿಗೆ ಬಂದವ್ರು ಆಡಿ.
ನೂರ ಇಪ್ಪತ್ತೈದು ಕೆಜಿ ವಿಭಾಗದ ಕುಸ್ತಿಪಟುಗಳು ಸಿದ್ಧರಾಗಿರಬೇಕು.
ನೂರಿಪ್ಪತ್ತೈದು ಯಾರ್ದಲ್ಲ?
ಓಪನ್ ವೇಟ್. ಹಾ ಹೋಗ್ ಹೋಗ್ ಹೋಗು, ಓಲ್ಡ್ ಮಾಡು, ಓಲ್ಡ್ ಮಾಡು, ಓಲ್ಡ್ ಮಾಡೋಣ, ಹಂಗೆ ಓಲ್ಡ್ ಮಾಡು, ಓಲ್ಡ್ ಮಾಡು, ಓಲ್ಡ್ ಮಾಡು.
ಓಪನ್ ಅಷ್ಟೇ ಅಷ್ಟೇ ಅಷ್ಟೇ. ನುಗ್ರಿ ನುಗ್ರಿ.
ಈ ಒಂದು ಕುಸ್ತಿ ಪಂದ್ಯಾವಳಿಗಳನ್ನು ನಮ್ಮ ಎನ್ ಸಿ ಸಿ ಸರ್ ಕೂಡ ನೋಡೋಕೆ ಬಂದಿದ್ದರು. ಅವರು ಕೂಡ ನೋಡಿ ಖುಷಿಪಟ್ಟು ಆಮೇಲೆ ಬೇಕ್ರಿ ಕರ್ಕೊಂಡೋಗಿ ನನಗೇನಾದ್ರು ತಗೋ ಅಂತಂದರು. ನಾನು ಶೇಂಗಾ ಮಿಠಾಯಿಯನ್ನು ತಗೊಂಡೆ. ಸ್ನೇಹಿತರೆ, ಅಂತೂ ಇಂತೂ ಕೊನೆಗೂ ಎಷ್ಟೋ ಸ್ಯಾಕ್ರಿಫೈಸ್ ಮಾಡಿಕೊಂಡು ಕೊನೆಗೂ ಸೆಕೆಂಡ್ ಪ್ರೈಸ್ ಗೆದ್ದಿದ್ದೀನಿ. ಇದೇನು ಖುಷಿ ಪಡೋ ವಿಚಾರ ಅಲ್ಲ, ಆದರೂ ಖುಷಿ ಪಡಬೇಕು. ಯಾಕಂದರೆ ಸೆಕೆಂಡ್ ಪ್ರೈಸ್ ಉದಾಹರಣೆ ಸುಮ್ಮನೆ ಅಲ್ಲಮ್ಮ.
ದ್ವಿತೀಯ ಸ್ಥಾನವನ್ನ Sharath K B M B C Tumkur. ಪ್ರಥಮ ಸ್ಥಾನವನ್ನ Shashikumar M S S C S C Tumkur ಅವರು ಗಳಿಸಿದ್ದಾರೆ. ಹಾಗೆ
ನೋಡಿ, ಇವತ್ತಿನ ಈ ಒಂದು ಸರ್ಟಿಫಿಕೇಟ್ಗೆ ಮುಖ್ಯ ಕಾರಣ ಅಲ್ಲಿದ್ದಾರೆ ನೋಡಿ, ಅಲ್ಲಿ ವೈಟ್ ಶರ್ಟ್ ಅಲ್ಲಿದ್ದಾರಲ್ಲ ಅವರೇ ನಮ್ಮ ಗುರುಗಳು. ಹಾಗೆ ನಮ್ಮ ಗರಡಿ ಮನೆಗೆ ಸೇರಿಸಿದಂಥ ನಮ್ಮ ದೋಸ್ತ್. ಕೊನೆಗೆ ನಮ್ಮ ಹಿರಿಯ ಗುರುಗಳಿಗೆ ತೋರಿಸ್ಬಿಟ್ಟು ನಮ್ಮ ಪ್ರಶಸ್ತಿಗಳನ್ನು ಅಲ್ಲಿಂದ ಸೀದಾ ಮನೆ ಕಡೆ ಹೊರಟ್ವಿ. ನೋಡಿ, ಇದು ಯೂನಿವರ್ಸಿಟಿ ಲೆವೆಲ್ ಕುಸ್ತಿಯಲ್ಲಿ ಕೊಟ್ಟಿರುವಂಥದ್ದು. ಇದು ನೋಡಿ, ದಸರಾ ಕುಸ್ತಿಯಲ್ಲಿ ಥರ್ಡ್ ಪ್ರೈಸ್. ಥರ್ಡ್ ಪ್ರೈಸೇ ಚೆನ್ನಾಗೈತೆ ಯೂನಿವರ್ಸಿಟಿ ಸೆಕೆಂಡ್ ಪ್ರೈಸ್ಗಿಂತ. ಫಸ್ಟ್ ಪ್ರೈಸ್ ಕೂಡ ಅದೇ ಥರ ಇದೆ ಅಷ್ಟೇ.
ಅಷ್ಟೇ.